ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ವೀರ ಕನ್ನಡತಿ ಬೆಳವಡಿ ಮಲ್ಲಮ್ಮ ಮತ್ತು ಆಕೆಯ ಸಂಸ್ಥಾನದ ಕುರಿತ ಸರಣಿಯ ಎರಡನೆಯ ಕಂತು. ಇತಿಹಾಸಜ್ಞ ಯರು ಪಾಟೀಲರು ಮಾತನಾಡುತ್ತಿದ್ದಾರೆ.
ನಮ್ಮ ಬೆಳವಡಿ ಮಲ್ಲಮ್ಮನ ಜನನ 1660 ಆಗಸ್ಟ್ 18ರಂದು. ತಾಯಿ ವೀರಮ್ಮ, ತಂದೆ ಮಧುಲಿಂಗನಾಯಕ. ಇವರ ಹೆಸರು ಸೋಂದ ಅಂತಕ್ಕಂಥವ್ರು. ಇನ್ನೂ ನಾಲ್ಕೈದು ಹೆಸರುಗಳು ಬರ್ತಾ ಇದೆ. ಸೋಂದೆ, ಸ್ವಾದಿ, ಆಮೇಲೆ ಸೋಂದ, ಹೊನ್ನಹಳ್ಳಿ, ಸ್ವರ್ಣವಲ್ಲಿ ಮುಂತಾದ ಹೆಸರುಗಳನ್ನು ಪಡೆದಿರತಕ್ಕಂಥ ಇದು ಕೂಡ ವಿಶೇಷವಾಗಿರ್ತಕ್ಕಂಥ ಸಂಸ್ಥಾನ. ಮಲ್ಲಮ್ಮ ಜನಿಸುವುದಕ್ಕಿಂತ ಮುಂಚೆಯೇ ಒಬ್ಬ ಶೂರ ಅಣ್ಣ ಇದ್ದ, ಸದಾಶಿವ ನಾಯಕ ಅಂತ ಹೇಳ್ತಾರೆ ಅವ್ರ ಅಣ್ಣ ಇದ್ದ. ಅಣ್ಣದಿರು ತಂದೆ ತಾಯಿಗಳು ಏನು ಮಾಡ್ತಾರೆ, ಅರಸು ದಂಪತಿಗಳು ಸದಾಶಿವ ನಾಯಕ ಅಣ್ಣನಿಗೆ ನೀಡಿರ್ತಕ್ಕಂಥ ಸ್ವಾತಂತ್ರ್ಯವನ್ನೇ ಬೆಳವಡಿ ಮಲ್ಲಮ್ಮನಿಗೂ ನೀಡುವ ಮುಖಾಂತರ ಬೆಳವಡಿ ಮಲ್ಲಮ್ಮನಿಗೆ ಎಲ್ಲ ಶಸ್ತ್ರಶಾಸ್ತ್ರಗಳನ್ನು ಕಲಿಸ್ತಕ್ಕಂಥ ಒಂದು ಸೌಭಾಗ್ಯವನ್ನು ಕಲಿಸಿಕೊಡ್ತಾರೆ. ಇಲ್ಲಿ ಅರಸು ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ವಿದ್ಯಾಭ್ಯಾಸದ ವ್ಯವಸ್ಥೆ ಇರಲಿಲ್ಲ. ಇಲ್ಲಿ ಎಲ್ಲರೂ ಕೂಡಿ ಮಾಡಿದ ಹವಿಕರು, ಆಮೇಲೆ ಗೌಡ ಸಾರಸ್ವತರು, ನಾಡವರು, ಒಕ್ಕಲಿಗರು, ಲಿಂಗಾಯತರು, ಮಾಧ್ವರು, ಈ ಎಲ್ಲ ಹುಡುಗರು ಕೂಡ ಒಂದೇ ಕಡೆಗೆ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಜಾತೀಯತೆ ಅಂತಕ್ಕಂಥ ಒಂದು ಜಾತ್ಯತೀತ ಭಾವನೆಯ ಒಂದು ಪರಿಕಲ್ಪನೆ ಏನಿದೆಯಲ್ಲ ಇವರ ಒಂದು ಅರಮನೆಯಲ್ಲಿತ್ತು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಇನ್ನು ಬೆಳವಡಿ ಮಲ್ಲಮ್ಮ ಹುಟ್ಟಿದಾಗಿಂದಲೇ ಧೈರ್ಯ ಮತ್ತು ಶೌರ್ಯವನ್ನು ತನ್ನ ಹೊಂಕಳ ಬಳ್ಳಿನೊಂದಿಗೆ ಕಟ್ಟಿಕೊಂಡು ಬಂದಿರತಕ್ಕಂಥ ಶೂರರಾಣಿ. ಒಮ್ಮೆ ಹುಲಿಯ ಸಿದ್ಧಶಿವಯೋಗಿ ಮಹಾಸ್ವಾಮಿಗಳು ಸ್ವಾದಿಗೆ ಬಂದಾಗ ಹೇಳ್ತಾರೆ, ಇಲ್ಲ 16ನೇ ವಯಸ್ಸಿಗೆ ನಿಮ್ಮ ಪುಟ್ಟ ಬಾಲಿಕೆ ಬೆಳವಡಿ ಮಲ್ಲಮ್ಮನಿಗೆ ಒಂದು ಕಂಟಕ ಬರ್ತಾ ಇದೆ, ಹುಲಿಯಿಂದ ಕಂಟಕ ಬರ್ತಾ ಇದೆ, ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ. ಮಧುಲಿಂಗ ನಾಯಕ ವೀರಮ್ಮ ದಂಪತಿಗಳನ್ನು ಅವರು ಸೂಚನೆ ಕೊಡ್ತಾರೆ. ಆವಾಗ ಅವರು ಸ್ವಲ್ಪ ವ್ಯಾಕುಲತೆ ಒಳಪಟ್ಟಾಗ ಬೆಳವಡಿ ಮಲ್ಲಮ್ಮ ಹೇಳ್ತಾಳೆ, ಇಲ್ಲ ನೀವೇನು ಅದಕ್ಕೆ ನೀವು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಆ ಬರ್ತಕ್ಕಂಥ ಕಂಟಕವನ್ನು ನಾನು ನನ್ನದೇ ಆಗಿರ್ತಕ್ಕಂಥ ಧೈರ್ಯ ಮತ್ತು ಸಾಹಸದಿಂದ ನಿವಾರಣೆ ಮಾಡ್ತೇನೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಡ್ತಾರೆ. ಆದರೂ ಕೂಡ ಹೆತ್ತ ಕರಳು ಸುಮ್ಮನೆ ಇರೋದಿಲ್ಲ, ಮತ್ತು ಚಿಂತೆ ಮಾಡ್ತಾರೆ ಅವ್ರ ತಂದೆ ತಾಯಿಗಳು. ಅವಾಗ ಮಲ್ಲಮ್ಮ ಧೈರ್ಯ ಹೇಳ್ತಾಳೆ, ಹಾಗಿದ್ರೆ ಒಂದು ಕೆಲಸ ಮಾಡಿರಿ ನೀವು, ತನ್ನ ವಯಸ್ಸಿನಲ್ಲಿ ಒಂದು ತಿಂಗಳಿನಲ್ಲಿ ಯಾವ ಶೂರ ಅಷ್ಟು ಹುಲಿಗಳನ್ನು ಕೊಂದು ತರ್ತಾನೆ ಅಂಥ ಶೂರನಿಗೆ ನಾನು ಲಗ್ನ ಮಾಡಿಕೊಡ್ರಿ ಅಂತ ಹೇಳ್ತಾಳೆ. ಅಂದ್ರೆ ಅವನು 21 ವಯಸ್ಸಾಗಿತ್ತ, ಒಂದು ತಿಂಗಳದ 21 ಹುಲಿ ಬೇಟೆಯಾಡ್ಬೇಕ್ರಿ ಅವ. ಅವ ಸಿಕ್ಕಿರ್ತಕ್ಕಂಥ ಮಹಾಶೂರ ಯಾರು ಅಂತಂದ್ರೆ ನಮ್ಮ ಬೆಳವಡಿಯ ಈಶಪ್ರಭು. ಬೆಳವಡಿ ಈಶಪ್ರಭು 21ನೇ ವಯಸ್ಸು, ಒಂದು ತಿಂಗಳಲ್ಲಿ 21 ಹುಲಿಗಳ ಭೇಟಿಯನ್ನು ಮಾಡಿ ಮಲ್ಲಮ್ಮನನ್ನು ಮದುವೆ ಆಗ್ತಾನೆ.
ಇನ್ನು ಒಂದು ಈ ಮರಾಠಿ ಸೈನ್ಯ ಮತ್ತು ಯುದ್ಧದ ಕಡೆಗೆ ನಾವು ಬಂದೀವಿ ಅಂತಂದ್ರೆ ಮರಾಠಿ ಸೈನ್ಯ ಮತ್ತು ಬೆಳವಡಿ ಸೈನ್ಯ ಎರಡನ್ನೂ ಸ್ವಲ್ಪ ನಾವು ಹೋಲಿಕೆ ಮಾಡ್ಬೇಕಾಕತಿ. ಆ ಮರಾಠಿ ಸೈನ್ಯದಾಗ ನೋಡ್ರಿ, 70,000 ಸೈನಿಕರು, 15,000 ಕುದುರೆಗಳು, 800 ಒಂಟೆಗಳು, 100 ಆನೆಗಳು, ತೋಪು ಹಾರಿಸುವ ಪರಿಣಿತರು, ಅಷ್ಟೇ ಅಲ್ಲದೇ 100 ಎತ್ತಿನ ಚಕ್ಕಡಿ ಮತ್ತು ಸಾಕಷ್ಟು ಸಾಮಾನುಗಳನ್ನು ಹೊರೋದಕ್ಕೆ ಕತ್ತೆಗಳು, ಅದೇ ರೀತಿ ಹಾಲು ಮೊಸರು ಕೊಡಲು 400 ಆಕಳ, 100 ಎಮ್ಮೆಗಳು. ಇದೇನಂತಲ್ಲ ಎಲ್ಲ ಸರಕು ಸರಂಜಾಮು ಶಿವಾಜಿ ಸೈನಿಕರೊಂದಿಗೆ ಅವ್ರ ಜೊತೆನೇ ಬರ್ತಿರ್ತದೆ. ಅದು ಯಾಕೆ ಅನಿವಾರ್ಯ ಆಗಿರ್ತದೆ, ಎಲ್ಲ ಸಲಹಬೇಕಲ್ಲ ಸೈನ್ಯವನ್ನು. ಆದರೆ ಅದೇ ರೀತಿ ಬೆಳವಡಿ ನಾವು ಸಂಸ್ಥಾನ ನೋಡಿ ಕೇವಲ 50 ಆನೆ, 100 ಒಂಟಿ, ತೋಪು ಹಾರಿಸೋ 150 ಜನ, ಅದೇ ರೀತಿ ಮದ್ದನ್ನು ತಯಾರಿಸುವವರು. ಇವಕ್ಕೆ ಮರಾಠಿ ಜನರಿಗೆ ಹೋಲಿಕೆ ನೋಡಿದಾಗ ಈಗಾಗಲೇ ಹೇಳ್ದಂಗೆ ಏನಂತಲ್ಲ, ಮರಾಠಿ ಸೈನ್ಯ ಒಂದು ಪುಟ್ಟವಾಗಿರ್ತಕ್ಕಂಥ ಸಂಸ್ಥಾನ, ಸೈನ್ಯ ಕೂಡ ಪುಟ್ಟದಾಗಿರ್ತಕ್ಕಂಥ ಸೈನ್ಯ ಅಂತ ಹೇಳ್ಬೋದು. ಆದರೆ ಅನ್ಯಾಯದ ಪ್ರಶ್ನೆ ಬಂದಾಗ ಸಿಡಿದೇಳುವ ಪ್ರವೃತ್ತಿ ಕನ್ನಡಿಗರ ಪ್ರವೃತ್ತಿ. ಇಲ್ಲಿ ಇದೇ ಕೆಲಸ ಮಾಡ್ತೈತಿ. ಇಲ್ಲಿ ಏನು ಯುದ್ಧ ಯಾಕೆ ಚಾಲೂ ಆಕತ್ತೆ ಅಂದ್ರೆ, ಇಲ್ಲಿ ಏನಾಕೈತೆ, ಅಲ್ಲಿ ಯಾದವಾಡ ಸಮೀಪ ಬಿಡಾರ ಹೂಡಿರ್ತಕ್ಕಂಥ ವೇಳೆಯಲ್ಲಿ ಛತ್ರಪತಿಯ ಸೈನಿಕರಿಗೆ ಹಾಲಿನ ಕೊರತೆ ಉಂಟಾಗ್ತದೆ. ಅಲ್ಲಿ ಹಾಲಿನ ಕೊರತೆ ಉಂಟಾದಾಗ ಒಂದು ಸೈನಿಕರು ಏನು ಮಾಡ್ತಾರೆ, ಬೆಳವಡಿ ಬಂದಕಾರ ಆಕಳುಗಳನ್ನು ಎಮ್ಮೆಗಳನ್ನು ಹೊಡ್ಕೊಂಡು ಹೋಗಿಬಿಡ್ತಾರೆ. ಹೊಡ್ಕೊಂಡು ಹೋದಾಗ ಏನಾಕತ್ತಲ್ಲ, ಇಲ್ಲಿ ಬೆಳವಡಿ ಜನ ರೊಚ್ಚಿಗೆ ಹೇಳ್ತಾರೆ. ರೊಚ್ಚಿಗೆ ಎದ್ದ ನಂತರ ಏನಂತಲ್ಲ, ಅವ್ನು ಬಿಡಿಸ್ಕೊಂಬರಕ್ಕೆ ಹೋಗ್ತಾರೆ. ಅಲ್ಲಿ ಮರಾಠಿ ಸೈನಿಕರು ಅಪಮಾನ ಮಾಡ್ತಾರೆ. ಈ ಅಪಮಾನವನ್ನು ತಿಳಿದಿರ್ತಕ್ಕಂಥ ಈಶಪ್ರಭು, ವಾಸ್ತವಿಕವಾಗಿ ಈಶಪ್ರಭು ಛತ್ರಪತಿ ಶಿವಾಜಿ ನನ್ನ ಆಸ್ಥಾನಕ್ಕೆ ಬಂದಾನು ಅಂತ ಹೇಳ್ತಾರೆ. ಅವ್ನು ಸನ್ಮಾನ ಮಾಡೋ ತಯಾರು ಆಗಿರ್ತಾನೆ. ಆದ್ರೆ ಅವರು ಬೆಳವಡಿ ಸೈನಿಕರು ಅಪಮಾನ ಮಾಡಿದ್ರಿಂದ ಅನಿವಾರ್ಯವಾಗಿ ಅದು ಯುದ್ಧಕ್ಕೆ ಒಂದು ನಾಂದಿ ಆಕೈತೆ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಮುಂದೆ ಏನತ್ತೆ, ಛತ್ರಪತಿ ಶಿವಾಜಿ ಮತ್ತು ಕನ್ನಡಿಗರಿಗೆ ಅಂತಲ್ಲ ನಿಕಟವಾಗಿರತಕ್ಕಂಥ ಸಂಬಂಧ. 1336ರಿಂದ ವಿಜೃಂಭಣೆಯಿಂದ ರಾಜ್ಯವಾಗಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ನಾಶವಾದ ನಂತರ ಒಮ್ಮೆ ಛತ್ರಪತಿ ಶಿವಾಜಿ ಹಂಪಿ ಭೇಟಿ ಕೊಡ್ತಾನೆ. ಅಲ್ಲಿ ಮಂದಿ ಹೇಳ್ತಾರೆ ಅವಂಗೆ, ಇಲ್ಲ ನಿಮ್ಮ ಬಗ್ಗೆ ನಾವೆಲ್ಲ ಕೇಳೇವೆ, ವಿಜಯನಗರ ಸಾಮ್ರಾಜ್ಯ ಮತ್ತು ನಿಮಗೆ ಏನು ವ್ಯತ್ಯಾಸ ಇಲ್ಲ ಆಡಳಿತದಲ್ಲಿ, ಅದಕ್ಕೆ ನೀವು ಇಲ್ಲೇ ಇದ್ದು ಬಿಡು ಅಂದಾಗ ಅವಾಗ ವಿರೂಪಾಕ್ಷನ ದರ್ಶನ, ತುಂಗಭದ್ರಾ ಸ್ನಾನವನ್ನು ಮಾಡಿಕೊಂಡು ನಾ ಇಲ್ಲೇ ಇರ್ತೇನೆ ಅಂತ ಹೇಳ್ತಾರೆ. ನಂತರ ನಾನು ಮೊದಲು ಕೊಲ್ಲಾಪುರ ಹೋಗ್ತೇನೆ, ಅಲ್ಲಿ ಆಡಳಿತವನ್ನು ಸರಿಪಡಿಸಿಕೊಂಡು ನಾ ಮತ್ತೆ ವಾಪಸ್ ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಆವಾಗ ಈತನ ಮಧ್ಯೆ ಏನಾಗತ್ತಲ್ಲ, ತಪ್ಪು ಕಲ್ಪನೆಯಿಂದ ಕೇವಲ ಸೈನಿಕರ ಹಾಲಿನ ಸಲುವಾಗಿ ಒಂದು ಏನಾಕೈತಿ ಯುದ್ಧ ಚಾಲೂ ಆಗಿಬಿಡ್ತದೆ. ಆನಂತರ ಬೆಳವಡಿ ಸಂಸ್ಥಾನದಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಕ್ಕಂಥ ವಿಷಯ ಅಂತ ತುರ್ಕಾರಿ ಪಂಚಮರು ಅಂತಕ್ಕಂಥ ಒಂದು ವಿಷಯ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಇದು ಬೆಳವಡಿ ಮಲ್ಲಮ್ಮರಿಗೂ ಯವನರಿಗೂ ನಡೆದಿರತಕ್ಕಂಥ ಒಂದು ಯುದ್ಧದಲ್ಲಿ ಆ ಸಂಹಾರ ನಡೆದಿರತಕ್ಕಂಥ ಸಂದರ್ಭದಲ್ಲಿ ತುರ್ಕಾರಿ ಪಂಚಮರು ಅಂತಕ್ಕಂಥ ಶಬ್ದ ಕೂಡ ಇಲ್ಲಿ ಬರ್ತಾ ಇದೆ. ಇನ್ನು ಬೆಳವಡಿ ಮಲ್ಲಮ್ಮನ ಇತಿಹಾಸವನ್ನು ಸಾರ್ತಕ್ಕಂಥ ಸಾಕಷ್ಟು ಶಿಲ್ಪಚಿತ್ರಗಳು ಒಕ್ಕುಂದ, ದೊಡವಾಡ, ಚಚಡಿ, ಯಾದವಾಡ ಮುಂತಾದ ಗ್ರಾಮಗಳಿವೆ.
ಸವದತ್ತಿ ತಾಲೂಕಿನ ಸೊಗಲದಲ್ಲಿರ್ತಕ್ಕಂಥ ಒಂದು ದಾನ ಶಾಸನದಲ್ಲಿ ವೀರರಾಣಿ ಬೆಳವಡಿ ಮಲ್ಲಮ್ಮ ಬಗ್ಗೆ ವರ್ಣನೆ ಯಾವ ರೀತಿ ಬರ್ತಾ ಇದೆ ಅಂತಂದ್ರೆ, ಪಾತಿವ್ರತದಲ್ಲಿ ಪಾರ್ವತಿ, ಯುದ್ಧದಲ್ಲಿ ದುರ್ಗೆ, ರಾಜತಂತ್ರದಲ್ಲಿ ಪ್ರಮೀಳೆ, ವೇದಾಂತದಲ್ಲಿ ಗಾರ್ಗಿದೇವಿ, ದಾನದಲ್ಲಿ ಕಲ್ಪಲತೆ, ಸೌಂದರ್ಯದಲ್ಲಿ ರತಿ, ವಿದ್ಯೆಯಲ್ಲಿ ಸರಸ್ವತಿ, ಕ್ರೋಧದಲ್ಲಿ ಕಾಳಕಾದೇವಿ ಅಂತಕ್ಕಂಥ ಮಾತು ಇಲ್ಲಿ ಶಾಸನದಿಂದ ನಮಗೆ ಕಂಡು ಬರ್ತಾ ಇದೆ. ಇನ್ನು ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಪ್ರೌಢಳಿದ್ದ ರಾಣಿ ಮಲ್ಲಮ್ಮ ರಟ್ಟಾನ್ವಯ ಚರಿತಾಮೃತ ಅಂತಕ್ಕಂಥ ಒಂದು ಕಾವ್ಯವನ್ನು ರಚಿಸಿದ್ದಾಳೆ ಅನ್ನೋದು ಕೂಡ ಇಲ್ಲಿ ಬಹಳ ಮಹತ್ವದ ಸಂಗತಿ ನಮಗೆ ಕಂಡು ಬರ್ತಾ ಇದೆ. ಇನ್ನು ಮರಾಠರಿಗೂ ಹಾಗೂ ಬೆಳವಡಿ ಸೈನಿಕರಿಗೂ ನಡೆದಿರತಕ್ಕ ಯುದ್ಧದ ಬಗ್ಗೆ ಕೆಲವು ಅಭಿಪ್ರಾಯಗಳಲ್ಲಿ ವ್ಯತ್ಯಾಸ ಇದೆ. ಸಾಧಾರಣ 20ರಿಂದ 30 ದಿನಗಳ ಕಾಲ ಈ ಯುದ್ಧ ನಡೆದಿರಬಹುದು ಅಂತೇಳಿ ಒಂದು ಕಲ್ಪನೆಯನ್ನು ಮಾಡಲಾಗಿದೆ. ಕನ್ನಡ, ಮರಾಠಿ, ಆಂಗ್ಲ ಭಾಷೆಗಳಲ್ಲಿ ದಾಖಲೆಗಳಿವೆ. ಮರಾಠಿ ಮೂಲಕ ಶಕಾವಲಿ ಮತ್ತು ಬಖರ್ಗಳು, ಇವುಗಳಲ್ಲಿ ಮುಖ್ಯವಾದವು ಜೇಧೆ ಶಕಾವಲಿ, ಅದೇ ರೀತಿ ಸಭಾಸದ ಖಬರ್, ಚಿತ್ರಗುಪ್ತ ಖಬರ್, 90 ಕಲ್ಮಿ ಬಕರ್, ದಿಗ್ವಿಜಯ ಖಬರ್ ಬಕರ್ ಮುಂತಾದವು ಮುಖ್ಯವಾಗಿರ್ತಕ್ಕಂಥ ವಿಷಯ. ಇಲ್ಲಿ ಶಿವಾಜಿ ಮಲ್ಲಮ್ಮ ಸಮರೋತ್ಸವ ಅಂತಕ್ಕಂಥ ಕೃತಿ ಮತ್ತೆ ನಾವು ಬರ್ಬೇಕಾಕೈತಿ. ಯಾಕೆ ನಾವು ಇಲ್ಲಿ ಮತ್ತೆ ಬರಬೇಕಾಗೈತಿ ಅಂತಂದ್ರೆ, ಇಲ್ಲಿ ಏನಾಗೈತಿ ಅಂತಂದ್ರೆ, ಶಿವಾಜಿ ಮರಣ ಹೊಂತಾನೆ, ತದನಂತರ ಶಿವಾಜಿಯ ಸೊಸೆ ತಾರಾಮತಿ, ರಾಜಾರಾಮನ ಹೆಂಡತಿ ತಾರಾಮತಿಗೆ ಯಾರೋ ಕೆಲವರು ಸುದ್ದಿ ಹೇಳ್ತಾರೆ, ಇಲ್ಲ ನಿಮ್ಮ ಮಾವನಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿಗೂ ಮತ್ತು ಬೆಳವಡಿ ಮಲ್ಲಮ್ಮಗೂ ಯುದ್ಧ ಆತು ಅಂತಕ್ಕಂಥ ಸಂಗತಿ ತಾರಾಮತಿ ಕಿವಿ ಬಿದ್ದಾಗ, ಈ ವಿಷಯದಿಂದ ಕುತೂಹಲಗೊಂಡಿರ್ತಕ್ಕಂಥ ತಾರಾಬಾಯಿ ಏನು ಮಾಡ್ತಾಳೆ, ಒಂದು ಡಂಗರ ಹೊಡೆಸ್ತಾಳೆ. ಏನು ಡಂಗರ ಹೊಡೆಸ್ತಾಳೆ ಅಂದ್ರೆ, ವಾಸ್ತವಿಕವಾಗಿ ಬೆಳವಡಿಯಲ್ಲಿ ಶಿವಾಜಿಗೆ ಹಾಗೂ ಮಲ್ಲಮ್ಮನಿಗೆ ನಡೆದಿರ್ತಕ್ಕಂಥ ಯುದ್ಧದ ಬಗ್ಗೆ ಅದ್ರ ಬಗ್ಗೆ ಯಾರಾದರೂ ನೀವು ಕೇಳಿದರೆ ಅದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಡಬೇಕು. ಅವಾಗ ಏನಕ್ಕಂತ ಅದ್ರ ಬಗ್ಗೆ ನಾವು ನಂಬಕ್ಕೆ ಸಾಧ್ಯ ಇಲ್ಲ, ಮತ್ತು ಅದಕ್ಕೆ ಬಹುಮಾನ ಕೂಡ ಹೇಳ್ತಾಳೆ ರೀ. ಅವಾಗ ಶೇಷೋಪ ಶ್ರೀನಿವಾಸ ಅಂತಕ್ಕಂಥವ್ರು ಒಂದು ಪುಸ್ತಕ ಒಂದು ನಿಬಂಧ ಬರೀತಾರೆ ಅವರು. ಆದ್ರೆ ಆಶ್ಚರ್ಯ ಏನಂತಂದ್ರೆ, ಇಲ್ಲಿ ಇತಿಹಾಸದ ಬಗ್ಗೆ ಇರ್ತಕ್ಕಂಥ ನಾವು ಎಷ್ಟೊಂದು ಇತಿಹಾಸದ ಬಗ್ಗೆ ನಾವು ನಮ್ಮ ನಿರ್ಲಕ್ಷ್ಯದ ಅನ್ನೋದು ಉದಾಹರಣೆ. ಅದು ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಪಡೆದಿರ್ತಕ್ಕಂಥ ಪ್ರಬಂಧ ಸಿಕ್ಕಿಲ್ಲ ಇಲ್ಲಿ ಮಠ. ಮೂರನೇ ಬಹುಮಾನ ಪಡೆದಿರ್ತಕ್ಕಂಥ ಶೇಷೋ ಶ್ರೀನಿವಾಸರು ಬರೆದಿರ್ತಕ್ಕಂಥ ಶಿವಾಜಿ ಮಲ್ಲಮ್ಮ ಸಮರೋತ್ಸವ ಆ ಕೃತಿ ನಮಗೆ ಸಿಕ್ಕತ್ತೆ. ಅದು ಒಬ್ಬ ಮರಾಠಿಯನ್ನು ಕನ್ನಡ ಭಾಷೆ ಅಂತ ಮಾಡ್ತಾರೆ. ಮತ್ತು ಬೆಳವಡಿಯ ಮೇಲೆ ಇತಿಹಾಸ ಚೆಲ್ತಕ್ಕಂಥ ಮಹತ್ವದ ಕೃತಿ, ಭಾಳ ದ್ವಾರದಿಲ್ಲ ರೀ ಅದು, ಸಣ್ಣ ಕೈ ಇದೈತ್ರ ಅದು.
ಇಲ್ಲಿ ಏನಿದೆ ಪುಸ್ತಕ ಇದೆಯಲ್ಲ, ಇದೇ ಶಿವಾಜಿ ಮಲ್ಲಮ್ಮ ಸಮರೋತ್ಸವ ಅಂತ. ಈಗ ಈ ಕೃತಿ ಪುಟ್ಟದಿದ್ರೂ ಕೂಡ ವಿಶೇಷವಾಗಿ ಬೆಳಕನ್ನು ಚೆಲ್ತಕ್ಕಂಥ ಕೃತಿ ಅದು. ಅದೇ ರೀತಿ ಸುರಕಾರಿ ಪಂಚಮರ ಇತಿಹಾಸ ಅಂತಕ್ಕಂಥ ಒಂದು ಕೃತಿ ಕೂಡ, ಅದು ಕೂಡ ಹುಲಿ ಸಂಸ್ಥಾನ, ಈ ಬೆಳವಡಿಯ ಒಂದು ರಾಜಗುರುಗಳು ಯಾರು ಅಂತಂದ್ರೆ ಹುಲಿ ಸಂಸ್ಥಾನಗಳು. ಈ ಸಂಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಿದ್ಧಚೇತನ ಶಿವಾಚಾರ್ಯರಿಂದ ಈಗಿರ್ತಕ್ಕಂಥ ಶ್ರೀ ಶಿವಮಹಾಂತೇಶ ಶಿವಾಚಾರ್ಯರವರೆಗೆ ಒಟ್ಟು 45 ಶ್ರೀಗಳು ಸುಮಾರು 2000 ವರ್ಷಗಳ ಕಾಲ ಪಟ್ಟಾಧಿಕಾರವನ್ನು ಸ್ವೀಕರಿಸಿ ಬೆಳವಡಿ ಸಂಸ್ಥಾನಕ್ಕೆ ಅವರು ತಮ್ಮದೇ ಆಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡಿದರು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕ ಸಂಗತಿ. ಇವತ್ತಿಗೂ ಕೂಡ ಬೆಳವಡಿಯಲ್ಲಿ ನಡೀತಕ್ಕಂಥ ಎಲ್ಲ ಉತ್ಸವ ಕೂಡ ಹುಲಿ ಶ್ರೀಗಳಾಗಿರ್ತಕ್ಕಂಥ ಶಿವಮಹಾಂತೇಶ ಸ್ವಾಮಿಗಳು ಆ ಉತ್ಸವಕ್ಕೆ ಬಂದು ಆಶೀರ್ವಚನ ನೀಡ್ತಕ್ಕಂಥ ಪದ್ಧತಿ ಏನದಲ್ಲ ಇವತ್ತಿದೆ. ಆ ಹುಲಿ ಮಠದಿಂದ ಪ್ರಕಟವಾಗಿರ್ತಕ್ಕಂಥ ಕತೆ ತುರುಕಾರಿ ಪಂಚಮರ ಇತಿಹಾಸ. ಅದರಲ್ಲಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಇತಿಹಾಸ ಇದೆ. ಅದು ಕೂಡ ಒಂದು ಚಿಕ್ಕ ಪುಸ್ತಕ, ಆದರೂ ಕೂಡ ನಮ್ಗೆ ಸಾಕಷ್ಟು ವಿಷಯಗಳು ಸಿಗ್ತಾವೆ. ಆ ಒಟ್ಟಾರೆ ಈ ಒಂದಿಷ್ಟು ಎರಡು ಒಂದು 500 ಪುಟಗಳ ಕಾದಂಬರಿ ಸಂಶೋಧನಾ ಕಥೆ ಒಂದು 180 ಬರೀಬೇಕು ಅಂತಂದರೆ ಕೇವಲ ಎರಡೇ ಕೃತಿಗಳು, ಒಂದು 15-15 ಪುಟಗಳ ಆಕಾರ ಗ್ರಂಥ ಅಂದ್ರೆ ರೆಡ್ಡಿ ಅದು. ಅಷ್ಟರ ಮ್ಯಾಗಿಂದ ಏನಂತಲ್ಲ ಮುನ್ನ ಕ್ಷೇತ್ರ ಕಾರ್ಯವನ್ನು ಮಾಡಿ ಆ ಪುಸ್ತಕವನ್ನು ರಚನೆ ಮಾಡಬೇಕಾಯ್ತು ಅನ್ನೋದು ಇಲ್ಲಿ ಬಹಳ ಮಹತ್ವದ ಸಂಗತಿ. ಇನ್ನು ಮುಖ್ಯವಾಗಿ ಅಂತಂದರೆ ಸಾಮಾನ್ಯವಾಗಿ ಇಲ್ಲಿ ಮರಾಠಿಗರು ಮತ್ತು ಕನ್ನಡಿಗರು ಯುದ್ಧ ನಡೆದಿರತಕ್ಕ ಸಂದರ್ಭದಲ್ಲಿ ಮರಾಠಿಗರು ತಮ್ಮದು ಹೇಳ್ಬೋದು ಸಹಜ, ಕನ್ನಡಿಗರು ತಮ್ಮದು ಹೇಳ್ಬೋದು ಅದು ಸಹಜ. ಆದರೆ ರಾಜಾಪುರದಲ್ಲಿರ್ತಕ್ಕಂಥ ಬ್ರಿಟಿಷ್ ಅಧಿಕಾರಿಗಳು ಅವ್ರ ಮೇಲ್ಪಟ್ಟ ಅಧಿಕಾರಿಗಳಿಗೆ ಇಂಗ್ಲೀಷ್ನಲ್ಲೂ ಸಂದೇಶ ಕಳಿಸ್ತಾರೆ ಅವರು. ಛತ್ರಪತಿ ಶಿವಾಜಿ ಏನಂತಲ್ಲ ಬೆಳವಡಿಯಲ್ಲಿ ಮಲ್ಲಮ್ಮನ ತೊಂದರೆಗೊಳಪಟ್ಟ, ಆತ ಯುದ್ಧದಲ್ಲಿ ಸೋಲು ಕಂಡ ಅಂತಕ್ಕಂಥ ಒಂದು ಸಂದೇಶವನ್ನು ಅವ್ರು ಕಳಿಸಿದ್ದನ್ನು ನೋಡಿದ್ರೆ ಏನಂತಲ್ಲ ಆ ಬ್ರಿಟಿಷರು ಸಹ ಅದ್ರದ ಮೇಲಿಂದ ಯುದ್ಧ ನಡೆದದ್ದು ಕರೆ. ಆ ನಂತರ ಅದು ಆ ಒಂದು ಸಂದೇಶ ಕೂಡ ನಮ್ಗೆ ಮಹತ್ವದ್ದು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಹೆಸರು. ಇನ್ನು ಕಿತ್ತೂರು ಬೆಳವಡಿ ಸಂಸ್ಥಾನ ಯಾವ ರೀತಿ ಹಾಳಾತು ಅಂತಂದರೆ, ಕಿತ್ತೂರಿನ ಮಲ್ಲಸರ್ಜ, ಅದು ಚೆನ್ನಮ್ಮನ ಪತಿ, ಆತನೇ ಈ ಬೆಳವಡಿ ಸಂಸ್ಥಾನವನ್ನು ಹಾಳು ಮಾಡಿದ. ತದನಂತರ ಕಾಲಾಂತರದಲ್ಲಿ ಬೊಮ್ಮಪ್ಪ ನಾಯಕ ಅಂತಕ್ಕಂಥ ಬೆಳವಡಿ ಸಂಸ್ಥಾನದ ವಂಶದ ಕುಡಿ ಬೊಮ್ಮಪ್ಪ ನಾಯಕ ವಿಶೇಷವಾಗಿರ್ತಕ್ಕಂಥ ಒಂದು ತರಬೇತಿಯನ್ನು ಪಡೆದುಕೊಂಡು ಮಲಸರ್ಜನ ಮೇಲೆ ದಾಳಿ ಮಾಡೋದನ್ನು ಕೂಡ ನಾವು ಇತಿಹಾಸದಿಂದ ನೋಡ್ತಾ ಇದ್ದೇವೆ. ಇನ್ನು ಸಾಮಾನ್ಯವಾಗಿ ಈ ಬೆಳವಡಿ ಸಂಸ್ಥಾನ ಬಗ್ಗೆ ಮುಖ್ಯವಾಗಿರ್ತಕ್ಕಂಥ ಸದ್ಯಕ್ಕೆ ಇರತಕ್ಕಂಥ ಕೆಲವು ನಂಬಲರ್ಹವಾಗಿರ್ತಕ್ಕಂಥ ವಿಷಯಗಳು ಅಂತಂದರೆ, ಮೊದಲನೇದು, ಬೆಳವಡಿ ಕೋಟೆಯನ್ನು ವಶಪಡಿಸಿಕೊಳ್ಳಲು ಶಿವಾಜಿ ಸೈನಿಕರು ಹೋರಾಡಿದ್ದು ಯಶಸ್ವಿಗಲಿಲ್ಲ. ಇದು ಬಹಳ ಮಹತ್ವದ ಸಂಗತಿ.
ಸಕೂಜಿ ಎಂಬ ಸರ್ದಾರ ಮಲ್ಲಮ್ಮನಿಗೆ ಅಪಮಾನ ಮಾಡಿದ್ದರಿಂದ ಆತನ ಕಣ್ಣು ಕೀಳಿಸಿ ಪಣಾಳಗಡದ ಕತ್ತಲು ಕೋಣೆಯಲ್ಲಿ ಸಾಯುವವರೆಗೆ ಸರಿಯಾದ ಅನ್ನೋದು ಕೂಡ ವಿಷಯ ನಮಗೆ ಕಂಡು ಬರ್ತಾ ಇದೆ. ಇನ್ನು ಬೆಳವಡಿ ಸಂಸ್ಥಾನ ವಂಶಸ್ಥರು ಇವಾಗಲೂ ಕೂಡ ಅದಾರೆ. ಚಚಡಿ, ತಲ್ಲೂರು, ಮುರುಗೋಡ್, ರುದ್ರಾಪುರ ದೇಸಾಯರು ಹಾಗೂ ಬೈಲಹೊಂಗಲದ ಪಾಟೀಲರ ಓಣಿಲಿರ್ತಕ್ಕಂಥ ಮಲ್ನಾಯಕ್ ಪಾಟೀಲರು ಕೂಡ ಇವಾಗಲೂ ಅದಾರ. ಅದೇ ರೀತಿಯಾಗಿ ಬೆಳವಡಿ ಸಂಸ್ಥಾನದ ಮೇಲ್ವಿಚಾರಣೆ ಹಾಗೂ ಯೋಗಕ್ಷೇಮದ ಕುರಿತು ಈಗ ಕಿತ್ತೂರು ಬೆಳವಡಿ ಕಿತ್ತೂರು ಸಂಸ್ಥಾನ ಹಾಳಾಗೋದು ಮೊದಲಿದು. ಬೆಳವಡಿ ಮಲ್ಲಮ್ಮನಿಗೂ ಶಿವಾಜಿಗೂ ಸಂಧಾನ ಏರ್ಪಟ್ಟ ನಂತರ, ನೀನು ನನ್ನ ಸಹೋದರಿ ಅಂತ ಒಪ್ಪಿಕೊಂಡ ನಂತರ ಶಿವಾಜಿ ಹೇಳ್ತಾನೆ, ಇನ್ನು ಮುಂದೆ ನಿನ್ನ ಸಂಸ್ಥಾನದ ಯೋಗಕ್ಷೇಮ ನನ್ನ ಜವಾಬ್ದಾರಿ. ಅದಕ್ಕೆ ಅವ 4 ಜನ ಅಧಿಕಾರಿಗಳನ್ನು ಅಲ್ಲಿ ಆ ಒಂದು ಉಸ್ತುವಾರಿ ಮಾಡೋಕ್ಕೆ ಇಟ್ಟೋಕನ. ಅವ್ರು ಯಾರಪ್ಪ ಅಂತಂದ್ರೆ ರಾಯೋಜಿ, ಖಂಡೋಜಿ, ಸಂಗೋಜಿ, ರಾಣೋಜಿ, ಕಿರೋಜಿ. ಈ 5 ಮನೆತನದ ಅಧಿಕಾರಿಗಳನ್ನು ಬೆಳವಡಿಯ ಯೋಗಕ್ಷೇಮ ನೋಡ್ಕೋಬೇಕು ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳನ್ನು ನಾನು ಮ್ಯಾಲಿನ ಮೇಲೆ ತಿಳಿಸಬೇಕು ಅಂತಕ್ಕಂಥ ಒಂದು ಕರಾರನ್ನು ಶಿವಾಜಿ ಮಾಡ್ತಾನೆ. ಈ 5 ವಂಶಸ್ಥರ ಮನೆತನಗಳು ಇವತ್ತಿಗೂ ಕೂಡ ಬೆಳವಡಿಯಲ್ಲಿ ಇವೆ. ಶಿವಾಜಿ ಏನು ಮಾಡ್ತಾನೆ, ಅವ್ರು ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತಾನೆ. ಆವಾಗಿನಿಂದ ಇವಾಗಿನವರೆಗೂ ಕೂಡ ಈ 5 ಅಧಿಕಾರಿಗಳ ಮನೆತನ ಏನದಲ್ಲ ಇಲ್ಲಿ ಬೆಳವಡಿಯಲ್ಲಿ ಅದಾವ ಅನ್ನೋದು ಕೂಡ ಬಹಳ ಮಹತ್ವದ ವಿಷಯ.